ನಮಸ್ತೆ ವೀಕ್ಷಕರೇ, ಬಿ ಎನ್ ಟಿವಿ ಕನ್ನಡಗೆ ಸ್ವಾಗತ. Bigg Boss Kannada season ಹನ್ನೊಂದು ಇನ್ನೇನು ಮುಗಿಯೋ ಹಂತಕ್ಕೆ ಬಂದಿದೆ. ಬಿಗ್ ಬಾಸ್ ಫಿನಾಲೆಗೆ ಕೆಲವೇ ವಾರ ಕೂಡ ಬಾಕಿ ಇದೆ. ಈ ವಾರ ಭವ್ಯಗೌಡ, ಚೈತ್ರಾ ಕುಂದಾಪುರ, ಧನರಾಜ್ ಆಚಾರ್, ಮೋಕ್ಷಿತಾ ಪೈ ಹಾಗೂ ತ್ರಿವಿಕ್ರಮ್ ಒಟ್ಟು ಐದು ಜನ ನಾಮಿನೇಟ್ ಆಗಿದ್ದಾರೆ. ಹಾಗಾದ್ರೆ ಚೈತ್ರ ಬಿಗ್ ಬಾಸ್ ಮನೆಯಲ್ಲಿ ಉಳಿದುಕೊಂಡಿರೋದು ಹೇಗೆ, ಅದಕ್ಕೆ ಕಾರಣ ಏನು ಅನ್ನೋದನ್ನ ನೋಡೋದಾದ್ರೆ, ಚೈತ್ರಾ ಕುಂದಾಪುರ ಅವರು ಬಿಗ್ ಬಾಸ್ ಮನೆಯಿಂದ ಹೊರಬರೋದು ಗ್ಯಾರಂಟಿ ಅನ್ನಲಾಗ್ತಾ ಇದೆ. ಈ ಲೆಕ್ಕಾಚಾರದಲ್ಲಿ ವೀಕ್ಷಕರು ಕೂಡ ಇದ್ದಾರೆ. ಆದ್ರೆ ಈ ವಾರ ಡಬಲ್ ಎಲಿಮಿನೇಷನ್ ಮಾಡ್ತಾರಾ ಅಥವಾ ಸಿಂಗಲ್ ಎಲಿಮಿನೇಷನ್ ಮಾಡ್ತಾರಾ ಅನ್ನೋದನ್ನ ಮಾತ್ರ ಇನ್ನೂ ಪಕ್ಕಾ ಆಗಿಲ್ಲ. ಅಂದಾಗೆ ಈಗಾಗಲೇ ನಾಮಿನೇಷನ್ ಪ್ರಕ್ರಿಯೆ ಮುಗ್ದಿದೆ. ಈ ಜನ ಮನೆಯಿಂದ ಹೊರ ಹೋಗಲು ನಾಮಿನೇಟ್ ಆಗಿದ್ದಾರೆ. ಚೈತ್ರಾ ಕುಂದಾಪುರ ಅವರಿಗೆ ಯಾರು ಕೂಡ ವೋಟ್ ಮಾಡ್ತಾ ಇಲ್ಲ. ಅವರಿಗೆ ವೋಟ್ ಮಾಡದೆ ಅವರು ಮನೆಯಲ್ಲಿ ಉಳಿದಿದ್ದಾರೆ. ನಾಮಿನೇಟ್ ಆದವರಲ್ಲಿ ಟಾಪ್ ಫೈವ್ ಸ್ಪರ್ಧಿಗಳೆಂದ್ರೆ ತ್ರಿವಿಕ್ರಮ್ ಹಾಗೂ ಧನರಾಜ್ ಅಂತ ಹೇಳಲಾಗ್ತಿದೆ. ಆದ್ರೆ ಈ ವಾರ ಶಾಕಿಂಗ್ ಎಲಿಮಿನೇಷನ್ ಆಗೋದ್ರಲ್ಲಿ ಅನುಮಾನನೇ ಇಲ್ಲ. ಈ ವಾರ ಚೈತ್ರ ಹೊರಗಡೆ ಹೋಗ್ತಾರಾ ಅಥವಾ ಇವರ ಬದಲಾಗಿ ತುಂಬಾ ಸ್ಟ್ರಾಂಗ್ ಸ್ಪರ್ಧಿ ಹೊರಗಡೆ ಹೋಗ್ತಾರಾ ಅನ್ನೋದನ್ನ ಲೆಕ್ಕಾಚಾರಗಳು ಶುರುವಾಗಿದೆ. ನಾಮಿನೇಟ್ ಆಗಿರುವ ಐದು ಜನರಲ್ಲಿ ಮೊದಲಿಗೆ ಯಾರು ಸೇಫ್ ಆಗಲಿದ್ದಾರೆ ಎಂದು ಹೇಳೋದಾದ್ರೆ, ಮೊದಲಿನ ಹೆಸರು ತ್ರಿವಿಕ್ರಮ್. ತ್ರಿವಿಕ್ರಮ್ ಅವರು ಈ ವೀಕ್ ಖಂಡಿತವಾಗಿಯೂ ನಾಮಿನೇಟ್ ಆಗೋದಿಲ್ಲ. ಯಾಕಂತ ಹೇಳಿದ್ರೆ ಬಿಗ್ ಬಾಸ್ ಆರಂಭದಿಂದಲೂ ತ್ರಿವಿಕ್ರಮ್ ಚೆನ್ನಾಗಿ ಆಟ ಆಡ್ತಿದ್ದಾರೆ. ಭವ್ಯ ಫಿಸಿಕಲ್ ಟಾಸ್ಕ್ನಲ್ಲಿ ಕೂಡ ಅವರು ಸಖತ್ತಾಗಿಯೇ ಆಟ ಆಡ್ತಿದ್ದಾರೆ. ಇನ್ನು ಉಳಿದವರಲ್ಲಿ ಧನರಾಜ್ ಹಾಗೂ ಮೋಕ್ಷಿತಾ ಅವರಲ್ಲಿ ಒಬ್ಬರು ಮನೆಯಿಂದ ಹೊರಬರಬೇಕು. ಇನ್ನು ಈ ಇಂದಿನ ಎಪಿಸೋಡ್ನಲ್ಲಿ ನಿಮ್ಮೊಳಗೆ ಚರ್ಚಿಸಿ ನಿಮ್ಮ ಪೈಕಿ ಒಬ್ಬ ಸದಸ್ಯರನ್ನ ಫಿನಾಲೆ ಟಿಕೆಟ್ ಓಟದಿಂದ ಹೊರಗಿಡಬೇಕು ಅಂತ ಬಿಗ್ ಬಾಸ್ ತಿಳಿಸಿದ್ರು. ಚೈತ್ರ ಅವರು ತುಂಬಾ ವಾದ ಮಾಡ್ತಾರೆ. ಅವರ ವಾದದ ತಪ್ಪನ್ನ ಸರಿ ಮಾಡಿಕೊಂಡು ಮುಂದೆ ನಡೆಯುವ ಗುಣ ಅವರಲ್ಲಿಲ್ಲ ಅಂತ ಮನೆ ಮಂದಿ ತಿಳಿಸಿದ್ರು. ಎಲ್ಲರೂ ನನ್ನನ್ನೇ ಟಾರ್ಗೆಟ್ ಮಾಡ್ತೀರಾ ಅಂತ ಚೈತ್ರ ಕಣ್ಣೀರ್ ಹಾಕಿದ್ರು. ಹೀಗಾಗಿ ಚೈತ್ರ ಅವರಿಗೆ ಫಿನಾಲೆ ಟಿಕೆಟ್ ತಪ್ಪುತ್ತಾ ಅಥವಾ ಇಲ್ವಾ ಅನ್ನೋದನ್ನ ಕಾದು ನೋಡಬೇಕು. ನೋಡ್ತಾ ಇರಿ B N T V Kannada, ಇದು ನಿಮ್ಮ ಧ್ವನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.